ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಚಾನಲ್ಗೆ ಸ್ವಾಗತ. ಇವತ್ತು ಫಿಶ್ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್. ನಾನು ಬಂಗಡೆದು ಎಲ್ಲ ಕ್ಲೀನ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಿಶ್ ಫ್ರೈ ಫಿಶ್ ಫ್ರೈಗೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಒಂದ್ಸರಿ ತೋರಿಸಿದ್ದೀನಿ ನಿಮಗೆ ಬಾ ಇದು ತಾರ್ಲೆ ಮತ್ತಿ ಮೀನು ಫ್ರೈ ಮಾಡೋದು, ಬಂಗಡೆ ಮಾಡೋದು ತೋರಿಸ್ತೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ಪೌಡ್ರು. ಇದು ಚಿಲ್ಲಿ ಪೌಡ್ರು ಖಾರ ಇದೆ, ನಾನು ಎರಡು ಚಮಚದಷ್ಟೇ ಹಾಕೊತೀನಿ. ಅರ್ಧ ಕೆ ಜಿ ಮೀನಿದೆ ಅದು, ಅರ್ಧ ಕೆ ಜಿಗೆ ಎರಡು ಚಮಚ ಹಾಕ್ತೀನಿ. ಖಾರ ಇದೆ ಅದು, ಅದಕ್ಕೆ ಇದಕ್ಕೆ ಒಂದು ಚಮಚದಷ್ಟು ಧನಿಯಾ ಪೌಡ್ರ್ ಹಾಕ್ತೀನಿ, ಒಂದು ಚಮಚ ಜೀರಿಗೆ ಪುಡಿ ಹಾಕ್ತೀನಿ, ಜೀರಿಗೆ ಪೌಡ್ರು. ಇದಕ್ಕೆ ಅರ್ಶಿನ ಪುಡಿ ಹಾಕ್ಕೊತೀನಿ. ಅರ್ಶಿನ ಪುಡಿ ಹುಣಸೆಹಣ್ಣು ರಸ ಜಾಸ್ತಿ ಬೇಕಾಗತ್ತೆ ಇದಕ್ಕೆ ಬಂಗಡೆ ಫ್ರೈಗೆ. ಫ್ರೈ ಅಥವಾ ಸಾರು ಏನು ಮಾಡೋದಾದ್ರು ಅರ್ಶಿನ ಪುಡಿ ಹುಣಸೆಹಣ್ಣು ಇರಲೇಬೇಕು ಜಾಸ್ತಿ, ಸ್ವಲ್ಪ ಮುಂದಿದ್ದರೆ ಚೆನ್ನಾಗಿರುತ್ತೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಚಚ್ಚಿಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಒಂದು ಇಂಚಷ್ಟು ಶುಂಠಿ, ಎರಡು ಮೂರು ಎಸಳು ಬೆಳ್ಳುಳ್ಳಿ ಹಾಕಿದ್ದೀನಿ. ಮತ್ತು ಇದಕ್ಕೆ ರೈಸ್ ಪೌಡ್ರು, ಅಕ್ಕಿ ಪುಡಿ, ಅಕ್ಕಿ ಹಿಟ್ಟು ಹಾಕೊತ ಇದ್ದೀನಿ. ಒಂದೆರಡು ಚಮಚ ಮೂರು ಚಮಚದಷ್ಟು ಸಾಕು. ಇವಾಗ ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಉಪ್ಪು ನೋಡಿ ಹಾಕೊಳ್ರಿ, ನೀವು ಎಷ್ಟು ಮೀನು ಫ್ರೈ ಮಾಡ್ತಾಯಿದ್ದೀರ ಅದೆಲ್ಲ ನೋಡಿಬಿಟ್ಟು ಹಾಕಬೇಕು. ನಾನು ಅರ್ಧ ಕೆ ಜಿ ಮೀನಿಗೆ ಇಷ್ಟೆಲ್ಲ ಹಾಕಿರೋದಿಷ್ಟು. ಉಪ್ಪನ್ನು ಒಂದು ಚಮಚದಷ್ಟು ಹಾಕ್ತೀನಿ. ರುಚಿಗೆ ನೋಡಿ ತಕ್ಕಂಗೆ ಹಾಕೊಳ್ಳಿ ಉಪ್ಪು. ಇವಾಗ ಹುಣಸೆಹಣ್ಣು ರಸ ಹಾಕ್ಬಿಡೋಣ. ಹುಣಸೆ ರಸ ಹಾಕಿ ಕಲಿಸ್ಕೊಂಬಿಡೋಣ. ಹುಳಿ ಉಪ್ಪು ಖಾರ ಸ್ವಲ್ಪ ಮುಂದೆ ಇರಬೇಕು ಫಿಶ್ ಫ್ರೈಗೆ ಫ್ರೈಗೆ ಇಷ್ಟು ಗಟ್ಟಿ ಬೇಡ, ಸ್ವಲ್ಪ ನೀರು ಹಾಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ. ನಾನು ಮತ್ತೆ ಮೀನು ಫ್ರೈ ಮಾಡೋದು ತೋರಿಸಿದ್ದೆ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿರಲಿಲ್ಲ, ಹಾಗೆ ಸಿಂಪಲಾಗಿ ತೋರಿಸಿದ್ದೆ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ನಮ್ಮ ಸೈಡೆಲ್ಲ ಹೇಗೆ ಮಾಡೋದು, ಎರಡು ಥರ ಮಾಡ್ತಾರೆ. ದಿಢೀರಂತ ಮಾಡ್ಬೇಕಂದ್ರೆ ಹಾಗೆ ಅಚ್ಚ ಖಾರದ ಪುಡಿ ಹಾಕ್ಬಿಟ್ಟು ಅರ್ಶಿನ ಪುಡಿ ಹಾಕಿ ಹುಣಸೆಹಣ್ಣು ಹಾಕಿ ಹಾಗೆ ಫ್ರೈ ಮಾಡಿಬಿಡ್ತಾರೆ. ಮಸಾಲೆ ಎಲ್ಲ ಹಾಕಿ ಮಾಡಿದ್ರೆ ಈ ಥರ ಹಾಕಿ ಮಾಡ್ಬೋದು ನೋಡಿ. ಈ ಥರ ಕಲಿಸ್ಕೊಂಡ್ರೆ ಸಾಕಾಗತ್ತೆ, ಜಾಸ್ತಿ ನೀರು ನೀರು ಬೇಡ, ಇಷ್ಟು ಗಟ್ಟಿಗಿರಲಿ. ಇವಾಗ ಮೀನೊಳಗೆಲ್ಲ ಮೀನಿಗೆಲ್ಲ ಹಚ್ಬಿಡೋಣ ನೋಡಿ. ಈ ಥರ ಮಧ್ಯ ಮಧ್ಯೆ ಕಟ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಕ್ಲೀನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಚೆಂದ ಹತ್ಕೊಳ್ಳುತ್ತೆ ಅಂತ. ಈಗೆಲ್ಲ ಹಚ್ಚೋಣ.
ನೋಡಿ ಫ್ರೆಂಡ್, ಹಿಂಗೆಲ್ಲ ಹಚ್ಕೊಂಬಿಡೋಣ ಖಾರ ಈ ಥರ ದಪ್ಪಗೆ ಚೆನ್ನಾಗಿ ಹಿಡಿಯುತ್ತೆ. ಬಾಲ ಇದ್ದರೆ ಚೆನ್ನಾಗಿರ್ತಿತ್ತು, ಬಾಲ ಫಿಶ್ ತರಕ್ಕೆ ಹೋದಲ್ಲೇ ಕಟ್ ಮಾಡಿಬಿಟ್ಟಿದ್ದಾರೆ. ಬಾಲ ಇದ್ದರೆ ಹಿಂಗೆ ಇಟ್ಕೊಂಡು ಮಾಡೋಕೆ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮತ್ತೆ ಹೇಳ್ತಾನೆ ಇದ್ದೀನಿ ನಾನು, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್, ಶೇರ್ ಮಾಡಿ. ನಿಮ್ಗಳ ಸಪೋರ್ಟ್ ಇದ್ರೇ ನನಗೆ. ನೋಡಿ ಈ ಥರ ಹಚ್ಕೊಬೇಕಲ್ಲ, ಹಿಂಗೆ ಹಚ್ಬಿಟ್ಟು ಖಾರ ಚೆನ್ನಾಗಿ ಹಚ್ಬಿಟ್ಟು ರವೆ ಇದೆ ನೋಡಿ, ಮೀಡಿಯಮ್ ರವೆನೇ ತೊಗೊಂಡಿದ್ದೀನಿ. ಈ ರವೆಯಲ್ಲಿ ಇನ್ನೂ ಸ್ವಲ್ಪ ಖಾರ ಬೇಕಾದರೆ ಹಾಕ್ಕೊಳ್ಳೋಣ. ರವೆಯಲ್ಲಿ ಈ ಥರ ಮುಳಿಸಿ ಎತ್ತಿಡೋಣ ಸ್ವಲ್ಪ ಹೊತ್ತು. ನೋಡಿ ಈ ಥರ ಮಾಡಿ ಪೇಪರ್ ಮೇಲೆ ಇಟ್ಕೋತೀನಿ ನಾನು. ಹಿಂಗೆ ಇಟ್ಕೊಳ್ಳೋಣ. ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿ. ಒಳಗಡೆ ಎಲ್ಲ ಇರೋದೆಲ್ಲ ತೆಗ್ದು ಕ್ಲೀನ್ ಮಾಡ್ಕೊಂಡಿದ್ದೀನಿ ನಾನು. ಆ ಫಿಶ್ ತರಕ್ಕೆ ಹೋದರೆ ಅಂಗಡಿಯಲ್ಲೇ ಏನೇ ಇಲ್ಲ, ಬಾಲ ಮಾತ್ರ ತೆಗ್ದು ಮೇಲಷ್ಟೇ ಮಾಡಿಕೊಡ್ತಾರಷ್ಟೇ. ನಾವು ಈ ಥರ ಎಲ್ಲ ಕಟ್ ಮಾಡ್ಕೊಂಡ್ರೆ ಮಸಾಲೆ ಎಲ್ಲ ಒಳಗಡೆ ಹೋಗುತ್ತೆ, ಚೆನ್ನಾಗಿರುತ್ತೆ ಅಂತ. ಒಂದ್ಸರಿ ಫ್ರೈ ಮಾಡಿ ನೋಡಿ, ತಿಂದು ನೋಡಿ ಟೇಸ್ಟು ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ ಫ್ರೆಂಡ್. ಈ ಥರ ತುಂಬ ಚೆನ್ನಾಗಿರುತ್ತೆ. ನಾವು ಜಾಸ್ತಿ ಮಾಡಲ್ಲ, ಭಾನುವಾರ ಭಾನುವಾರ ಮಾತ್ರ ಮಾಡ್ತೀವಿ, ಯಾರೂ ಮನೆಗಿರಲ್ವಲ್ಲ ಅದಕ್ಕೆ. ನೋಡಿ ಈ ಥರ ಈಗ ಮಾಡಿ ಇಟ್ಕೊಂಬಿಡೋಣ ಫ್ರೆಂಡ್. ಇವೆಲ್ಲ ಮೀನು ಆ ಥರ ಮಾಡಿ ಇಟ್ಕೊತೀನಿ ನೋಡಿ ಫ್ರೆಂಡ್. ಎಲ್ಲ ಫಿಶು ಹಚ್ಚಿಟ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ಇಲ್ಲ ಹತ್ತು ನಿಮಿಷ ಮಸಾಲೆ ಒಳಗೆ ನೆನೀಲಿ ಅದು, ಆಮೇಲೆ ಫ್ರೈ ಮಾಡ್ಕೊಳ್ಳೋಣ. ಟೈಮ್ ಇದ್ದರೆ ಅರ್ಧ ಗಂಟೆ ಇಟ್ಕೊಳ್ಳಿ, ಇಲ್ಲಾಂದರೆ ಐದು ಹತ್ತು ನಿಮಿಷಕ್ಕೆ ಸಾಕು, ಫ್ರೈ ಮಾಡ್ಬೋದು. ಆಯಿತು ಫ್ರೆಂಡ್, ನಾನು ಅರ್ಧ ಗಂಟೆ ಇಟ್ಕೊಂಡಿದ್ದೆ ಮೀನು. ಫ್ರೈ ಮಾಡೋಣ. ಎಣ್ಣೆ ಕಾದಿದೆ, ಹಾಕೋಣ. ಎಣ್ಣೆ ಒಳಗೆ ಬಿಡ್ತಾಯಿದ್ದೀನಿ ನೋಡಿ. ನಿಮ್ಮದು ಬಂಡಿ ದೊಡ್ಡದಿದ್ದರೆ ಎರಡು ಮೂರು ಹಾಕ್ಬೋದು, ಚಿಕ್ಕದು ಎಣ್ಣೆ ಬಂಡಿ ಆದರೆ ಎರಡೆರಡೆ ಹಾಕ್ಬೇಕಲ್ರಿ. ಎಣ್ಣೆ ಚೆನ್ನಾಗಿ ಕಾದಿದ್ದಾಗ ಹಾಕ್ರಿ, ಆಮೇಲೆ ಫಿಶ್ ಹಾಕಿದ್ಮೇಲೆ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದೋದಂಗೆ ಆಗುತ್ತೆ. ರವೆ ಮಾತ್ರ ಫುಲ್ ಸೀದ್ಬಿಡುತ್ತೆ, ಒಳಗಡೆ ಹಂಗೆ ಇರುತ್ತೆ. ಎಣ್ಣೆ ಒಳಗೆ ಹಾಕುವಾಗ ಮೀನು ಸ್ವಲ್ಪ ಚೆನ್ನಾಗಿ ಕಾದಿರಲಿ ಎಣ್ಣೆ. ನಾನು ಇವಾಗ ಕಡಿಮೆ ಮಾಡ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿ ಬರ್ತಾಯಿದೆ ನೋಡಿ.
ಒಂದು ನಾಲ್ಕೈದು ನಿಮಿಷ ಬೇಯಿಸ್ಬೇಕಾಗತ್ತೆ, ಜಾಸ್ತಿ ಏನು ಬೇಡ. ಬಂಗಡೆ ಬೇಗ ಬೆಂದ್ಬಿಡುತ್ತೆ, ಚೆನ್ನಾಗಿರುತ್ತೆ, ಸೂಪರಾಗಿ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ನೀವೆಲ್ಲ ಒಂದ್ಸರಿ ಟ್ರೈ ಮಾಡಿ ನೋಡಿ. ಊಟ ಮಾಡೋಣ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮಸಾಲೆ ಎಲ್ಲೂ ಬಿಟ್ಕೊಂಡಿಲ್ಲ, ಚೆನ್ನಾಗಿ ಬಿಟ್ಕೊಂಡಿದೆ ನೋಡಿ. ಹೀಗೆ ನೋಡಿ ಚೆನ್ನಾಗಿ ಬರ್ತಾಯಿದೆ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಬಂದಿರುತ್ತೆ. ಖಂಡಿತ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇವ್ರೇನು ಹೇಳಿದೇ ಹೇಳ್ತಾರೆ ಅಂದ್ಕೊಂಬೇಡಿ ಫ್ರೆಂಡ್. ನೋಡಿ ಈ ಥರ ಫ್ರೈ ಆದರೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್, ಚೆನ್ನಾಗಿ ಫ್ರೈ ಆಗ್ತಿದೆ, ತೆಗಿತಾ ಇದ್ದೀನಿ. ಈ ರೀತಿ ಬೇಯಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬಂತು ನೋಡಿ. ಇವಾಗ ಮತ್ತೆ ಮಿಕ್ಕಿದೆಲ್ಲ ಹಾಕೊಂಬಿಡೋಣ ಫ್ರೆಂಡ್. ನೋಡಿ ಫ್ರೆಂಡ್, ಮತ್ತೆ ಮಿಕ್ಕಿರೋದೆಲ್ಲ ಹಾಕೊಂಬಿಡೋಣ. ಹೀಗೆ ಇದನ್ನು ಒಂದು ಮೂರು ನಾಲ್ಕು ನಿಮಿಷ ಬೇಯಿಸ್ಕೊಂಬಿಡೋಣ. ನೋಡಿ ಫ್ರೆಂಡ್, ಫಿಶ್ ಫ್ರೈ ಎಲ್ಲ ರೆಡಿ ಆಯಿತು. ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ ಫ್ರೆಂಡ್, thank you.